ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲರ ಅಂಬೇಡ್ಕರ್ ಎಂಬ ನಾಟಕವನ್ನು ಗುಲ್ಬರ್ಗದಲ್ಲಿ ಜನತೆಯ ಅಭ್ಯುದಯ ಮತ್ತು ಪ್ರಗತಿಗೋಸ್ಕರ ಈ ನಾಟಕ ಇಲ್ಲಿ ಪ್ರದರ್ಶನಗೊಳ್ಳುತ್ತಿದೆ. ಎಲ್ಲರ ಅಂಬೇಡ್ಕರ ಸಂಘಂ ಶರಣಂ ಗಚ್ಛಾಮಿ ಶುಕ್ರವಾರ ದಿನಾಂಕ 31/10/2025ರಂದು ಸಾಯಂಕಾಲ 5 ಗಂಟೆಗೆ SM Pandit ಮಂದಿರದಲ್ಲಿ ಅರ್ಧ ಗಂಟೆ ಬಿಫೋರೇ ನಾಟಕದಾಗ ಬಂದು ಕೂತ್ಕೊಳ್ಬೇಕು ಮಂದಿ ಅಂತ ಕೆಲಸ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಇದು ಅಭ್ಯುದಯ ಆರ್ಟ್ ಅಕಾಡೆಮಿ ಹೈದರಾಬಾದ್ ಸಂವಿಧಾನ ರಕ್ಷಣಾ ಸಮಿತಿ ವತಿಯಿಂದ ಈ ನಾಟಕ ಹೆಚ್ಚಿಗೆ ಇಂಪಾರ್ಟೆಂಟ್. ನಮ್ಮ ಅನಿಲ್ ಕುಮಾರ್ ಬೀದರ್ದವರು ಇದಕ್ಕೆ ಒತ್ತಾಯ ಕೊಟ್ಟು ಇಲ್ಲಿನೂ ಮಾಡಿಸ್ಬೇಕು, ಗುಲ್ಬರ್ಗ ಡಿವಿಷನ್ ಇದ್ದರಿಂದ ಅಂಥೇಳಿ ಗುಲ್ಬರ್ಗಕ್ಕೆ ಈ ನಾಟಕ ತಂದಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ನಾಟಕವನ್ನು ನೋಡಿ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಅಪ್ಲಿಫ್ಟ್ ಮಾಡಿದ್ದಾರೆ ಈ ಕೆಳಗಿನ ಜನರಿಗೆ ಅಂತಕ್ಕಂಥ ಈ ಕನ್ಸೆಪ್ಟ್ ಇದೆ. ಅದನ್ನು ನೋಡ್ಕೊಂಡು ಮನವರಿಕೆ ಮಾಡ್ಕೊಂಡು ಏನು ಇಲ್ಲಿ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ 70 ವರ್ಷ ಕೆಲಸ ಮಾಡಿದ್ದಾರೆ. ಆದರೂ ನಾವು ಪ್ರಗತಿ ಹೊಂದಿಲ್ಲ. ಏಟು ಹೊಂದಬೇಕಾಗಿತ್ತು ಅಷ್ಟು ಹೊಂದಿಲ್ಲ. ಆದರೂ ಇಂಥ ಎಲ್ಲ ಆ್ಯಕ್ಟಿವಿಟೀಸ್ ಮೂಲಕ ಬಾಬಾ ಸಾಹೇಬರು ಜಾಗೃತಿ ಮಾಡ್ತಾ ಇದ್ದೇವೆ, ಜನರಿಗೆ ತಿಳಿ ಹೇಳ್ತಾ ಇದ್ದೇವೆ. ಅದಕ್ಕೆ ಅನಿಲ್ ಕುಮಾರ್ ಬೆಲ್ದಾರ್ ಅಂತಕ್ಕಂಥವ್ರು ವಿಚಾರವಾದಿಗಳು ಬೀದರ್ದವರು ನಮಗೆ ಒತ್ತಾಯ ಕೊಟ್ಟು, ನನಗೆ ನಡಿಲಕ್ಕೆ ಬರಲ್ಲ, ತಿರುಗಾಡ್ಲಕ್ಕೆ ಬರಲ್ಲ. ಇಲ್ಲಿ ನಮ್ಮ ಮಹಾಂತೇಶ್ ಪೂಜಾರಿ ಅವರು, ಟೋಲಿಗೆ ಅವರು ಎಲ್ಲ ಸಪೋರ್ಟ್ ಕೊಟ್ಟು ಏನ್ರಿ ಪ್ರತಿಯೊಂದಕ್ಕೂ ಅವರು ಹೆಗಲಿಗೆ ಹೆಗಲು ಕೊಟ್ಟು, ಯಾಕಂದರೆ ದೊಡ್ಡ ಕಮ್ಯುನಿಟಿ ಅದ ಅದು ಕುರುಬ ಕಮ್ಯುನಿಟಿ. ಇಲ್ಲಿ ನಮಗೆ ಪ್ರತಿಯೊಬ್ಬರು ಕಮ್ಯುನಿಟಿ ಮ್ಯಾಗೆ ಇಲ್ಲಿ ಎಲ್ಲ ಕೆಲಸಗಳು ನಡೆಯವು. ಯಾವ ಸಿದ್ದರಾಮಣ್ಣ ನಮ್ಮ ಜೊತೆಯಾನ, ಇವರು ನಮ್ಮ ಜೊತೆಯಾರ. ಅದಕ್ಕಾಗಿ ಪ್ರಗತಿಪರ ವಿಚಾರವಾದಿಗಳೆಲ್ಲ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಅಭ್ಯುದಯ ಆರ್ಟ್ಸ್ ಅಕಾಡೆಮಿ ಹೈದರಾಬಾದ್ ಕಲಬುರಗಿ ಸಂವಿಧಾನ ಸಂರಕ್ಷಣಾ ಸಮಿತಿ ವತಿಯಿಂದ ಈ ನಾಟಕ ನಡೀತಾ ಇದೆ. ಸಂಪೂರ್ಣ ನಾಟಕ ವೀಕ್ಷಣೆವಾಗುವವರೆಗೂ ತಾವು ಬಿಫೋರ್ ಅರ್ಧ ಗಂಟೆ ಮೊದಲೇ ಬಂದು ಕೂಡಬೇಕು. ಯಾಕಂತಂದರೆ ಬಾಬಾ ಸಾಹೇಬ್ ಏನು ಹೇಳ್ಯಾನ ಅಂತ ಕನ್ಸೆಪ್ಟು ಮ್ಯಾಗ ಈ ನಾಟಕ ಅದ. ಅವ್ರು ಸ್ವತಃನೇ ಬಂದು ಇಲ್ಲಿ ಮಾಡಿದ್ರು. ಆದ್ರೆ ಮಳೆ ಬಂತು ಅವಾಗ, ಅನಿವಾರ್ಯ ಕಾರಣಗಳಿಂದಾಗಿ ನಮ್ಮ ಒಳ್ಳೇದಕ್ಕೋ ಕೆಟ್ಟದಕ್ಕೋ ಎರಡೂ ಸಲ ಮಳೆ ಬಂದು ನಮ್ಮ ನಾಟಕ ನಿಂತೋಯ್ತು. ಪೂರ ಎಷ್ಟು ಕಲಾವಿದರು 30 ಕಲಾವಿದರು ಅವತ್ತಿನ ದಿವಸ ಈ ಕಡೆ ಕಿತ್ತು ಆ ಕಡೆ ಒಯ್ಯೋದು, ಆ ಕಡೆ ಕಿತ್ತು ಈ ಕಡೆ ಒಯ್ಯೋದು ಅಂದ್ರೂ ಕೂಡ ಲಾಸ್ಟಿಗೆ ಏನು ಮಾಡಬೇಕು ಅಂದರೆ ಅಷ್ಟೊತ್ತಿಗೆ ಈ ರಂಗಮಂದಿರ ಸರಿಯಾಗಿ ಆಗಿದೆ. ಅಲ್ಲೇ ಈ ನಾಟಕ ಇಟ್ಕೊಳ್ಬೇಕಂತೇಳಿ ಅಂತಕ್ಕಂಥ ಉದ್ದೇಶದಿಂದ ಈ ನಾಟಕ ಪ್ರದರ್ಶನಗೊಳ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ನಾಟಕ ನೋಡಬೇಕು ಅಂತಕ್ಕಂಥ ಹಂಬಲ ಅವರಿಗೂ ಇದೆ. ಅವರು ಅಂದಿನ ದಿವಸ ಗುಲ್ಬರ್ಗಕ್ಕೆ ಬಂದು ನಾಟಕ ನೋಡಿ ಏನು ಪ್ರಶಂಸೆ ಮಾಡ್ತಾರೆ. ಮತ್ತು ಅವರು ಯಾವಾಗಲೂ ಈ ಕೆಳಗಿನ ಜಾತಿ ಪರವಾಗಿ, ಹಿಂದುಳಿದವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದರಿಂದ ನಾವು ಮನಬಿಚ್ಚಿ ಅವರಿಗೆ ಈ ನಾಟಕದ ಪ್ರದರ್ಶನ ಅವರ ಎದುರುಗ ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಮನಸಾರೆ ಅವರಿಗೆ ಈ ನಾಟಕ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೆಲ್ಲ ಮಾಡಿದ್ದಾರೆ ಅಂತಕ್ಕಂಥದ್ದು ತೋರಿಸ್ಬೇಕು, ಶ್ರೇಯಸ್ ಅವರಿಗೆ ಸಲ್ಲಬೇಕು ಅಂತಕ್ಕಂಥದ್ದು ಇಂದಿನ ದಿವಸ ಹೇಳ್ತಾ, ಯಶಸ್ವಿಯಾಗಿ ನಾಟಕಕ್ಕೆ ತಮ್ಮೆಲ್ಲರದ್ದು ಸಹಕಾರ ಸಹಾಯ ಇರಬೇಕು ಅಂತೇಳಿ ಕೈ ಜೋಡಿಸಿ ಕೇಳ್ಕೊಂಡು.
ಯಾವ ಭಾಷೆನಾಗ ಐತೆ? ಹಿಂದಿ, ಕನ್ನಡ ಭಾಷೆ ಯಾವ್ದು?
ಈ ನಾಟಕ ಕನ್ನಡದಲ್ಲಿದೆ, ಪ್ಯೂರ್ಲಿ ಕನ್ನಡದಾಗದ. ಅದ್ರಾಗ 7 ಸ್ಟೇಟ 10 ಸ್ಟೇಟ್ದವ್ರು ಕಲ್ತು ಮಾಡ್ಲತ್ತಾರೆ. ಎಲ್ಲ IAS IPS officer ಅದ್ರಾಗ. ಬಟ್ ಇದಕ್ಕೆ ತಮ್ಮೆಲ್ಲರದ್ದು ಪತ್ರಕರ್ತರ ಸಹಕಾರ ಭಾಳ ಮುಖ್ಯ ನಮಗೆ. ಇದಕ್ಕೆ ಪಬ್ಲಿಸಿಟಿ, ಅದಕ್ಕೆ ದಯಮಾಡಿ ತಾವೆಲ್ಲ ಪಬ್ಲಿಸಿಟಿ ಕೊಟ್ಟು ಈ ನಾಟಕದ ಮುನ್ನುಡಿ ಏನಿದೆ ಅಂತಕ್ಕಂಥದ್ದು ನಾವು ಏನು ಈಗ ಹೇಳೀವಿ, ಆ ಪ್ರಕಾರ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ.
ನಾಟಕ ನಾಟಕ ನಾಟಕ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನ್ನಡದಲ್ಲಿ ಪ್ರಪ್ರಥಮವಾಗಿ ಅಭಿನಯಿಸಲಾಗ್ತಾ ಇದೆ. ಅದು ಕಲಬುರಗಿಯಲ್ಲಿ ಆ ನಾಟಕ. ಈ ನಾಟಕವನ್ನ ನೋಡ್ಬೇಕು, ಈ ಐತಿಹಾಸಿಕ ನಾಟಕವನ್ನ ನೋಡ್ಬೇಕು ಅಂತ ಹೇಳಿ ನಾನು ಕಲಬುರಗಿ ಜಿಲ್ಲೆಯ ಎಲ್ಲ ಬಂಧು ಬಾಂಧವರಲ್ಲಿ, ನಾಗರಿಕರಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನದಲ್ಲಿ ಯಾವ ರೀತಿಯಾಗಿ ಏಳು ಬೀಳುಗಳನ್ನು ಕಂಡ್ರು, ಯಾವ ರೀತಿಯಾಗಿ ದಲಿತ ಸಮಾಜಕ್ಕೆ, ಹಿಂದುಳಿದ ಸಮಾಜಕ್ಕೆ, ಅಲ್ಪಸಂಖ್ಯಾತರಿಗೆ, ಈ ದೇಶದ ನಾಗರಿಕರಿಗೆ ಯಾವ ರೀತಿಯಾಗಿ ಸಂವಿಧಾನದ ಮೂಲಕ ಹಕ್ಕು ಮತ್ತು ಕರ್ತವ್ಯಗಳನ್ನು ಕೊಟ್ಟರು ಎಂಬುದರ ಬಗ್ಗೆ, ಈ ದೇಶದಲ್ಲಿ ಮನುಸ್ಮೃತಿಯ ವಿರುದ್ಧ ಅವರು ಯಾವ ಮನುಸ್ಮೃತಿಯ ವಿರುದ್ಧ ಅವ್ರು ಏನ್ ಮಾಡಿದ್ರು, ಮನುಸ್ಮೃತಿಯಿಂದ ಈ ಎಲ್ಲ ಶೋಷಿತ ಸಮಾಜಕ್ಕೆ ಏನು ಅನ್ಯಾಯ ಆಯ್ತು, ಅವೆಲ್ಲವುಗಳನ್ನ ಇವತ್ತಿನ ದಿವಸ ಕೇವಲ 90 ನಿಮಿಷದ ನಾಟಕದಲ್ಲಿ ಎಲ್ಲ ಬಿತ್ತರಣೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಇದು ವಿಶೇಷವಾಗಿ ಈ ನಾಟಕ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸುಮಾರು 700 ಪ್ರದರ್ಶನ ಕಂಡಿದೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಕಲಬುರಗಿಯಲ್ಲಿ ಕನ್ನಡದಲ್ಲಿ ಈ ನಾಟಕವನ್ನು ಮಾಡಲಾಗ್ತಾ ಇದೆ. ಸುಮಾರು 30 ಕಲಾವಿದರು ಇದರಲ್ಲಿ IAS officer, IPS officer ಸೇರಿ ಮಾಡಿರ್ತಕ್ಕಂಥ ನಾಟಕ ಬಹಳ ಸುಂದರವಾಗಿರ್ತಕ್ಕಂಥ ಐತಿಹಾಸಿಕ ನಾಟಕವಿದೆ. ಆ ಕಾರಣಕ್ಕಾಗಿ ಕಲಬುರಗಿ ಜಿಲ್ಲೆಯ ಎಲ್ಲ ಬಂಧು ಬಾಂಧವರು ದಿನಾಂಕ 31/10/2025ರಂದು ಶುಕ್ರವಾರ ಸಾಯಂಕಾಲ 5 ಗಂಟೆಗೆ ಕಾರ್ಯಕ್ರಮ ನೆರವೇರಿಸಲಾಗ್ತಾ ಇದೆ. ಈ ಕಾರ್ಯಕ್ರಮವನ್ನ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಬರ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯದ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾನು ಹೋರಾಟಗಾರರಿಗೆ ವಿಶೇಷ ಮನವಿ ಏನಂತಂದ್ರೆ, ಈ ನಾಟಕದಲ್ಲಿ ಅವರು ಹೆಚ್ಚು ಹೆಚ್ಚಾಗಿ ನೋಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ನಾವು ನೀವೆಲ್ಲರೂ ಪಾಲಿಸೋಣ ಅಂತ ಹೇಳ್ತಾ ತಮ್ಮಲ್ಲಿ ಮತ್ತೊಂದ್ಸಲ ಮನವಿ ಮಾಡ್ಕೊತಾ ಇದ್ದೀನಿ. ತಾವು ಬರ್ಬೇಕು, ನಾಟಕ ನೋಡ್ಬೇಕು, ತಿಳ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಮಾಂತೇಶ್ ಎಸ್ ಕೌಲ್ಗೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ, ಕಲಬುರಗಿ.